Friends, welcome to Shweta channel. Friends, ಇವತ್ತು ನಾನು ಇದ್ಕದ ಅವರೇ ಬೇಳೆಕಾಳಲ್ಲಿ ನಾನು ಪಾಯಸ ಮಾಡೋಣ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈಗ ನಾವು ಎಲ್ಲ ಥರ ಪಾಯಸ ಮಾಡಿರ್ತೀವಿ, ಎಲ್ಲ ಥರ ಪಾಯಸದಿಂದ ಬೇಜಾರಾಗಿದ್ದಾಗ ಈ ಅವರೆಕಾಳು ಸೀಸನಲ್ಲಿ ಈ ಇದ್ಕದ ಬೇಳೆದು ನಾವು ಒಂದು ರೀತಿ ಪಾಯಸನ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಈಗ ಮನೆಗೆ ಏನಾದರೂ ಗೆಸ್ಟ್ ಬಂತು ಅಂತಂದರೆ, ಇಲ್ಲ ಸಡನ್ನಾಗಿ ಏನಾದರೂ ಸ್ವೀಟ್ ಬೇಕು ಅಂದಾಗ ನೀವು ಈ ರೀತಿ ಪಾಯಸ ಮಾಡ್ಕೋ ತುಂಬ ಟೇಸ್ಟಿಯಾಗಿತ್ತು. ಇವಾಗ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಫ್ರೆಂಡ್ಸ್, ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವಾಗ ಇವು ಇದ್ಕದ ಬೇರೆ ಅವರೆಕಾಳ್ದು ಪಾಯಸ ಮಾಡೋದು ಹೇಗೆ ಅಂತ ಒಂದು ವಿಡಿಯೋ ನೋಡ್ಕೊಂಬರೋಣ.
ಮೊದಲಿಗೆ ನಾನು ಸ್ಟವ್ನ ಹಚ್ಕೊಂಡು ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕೊಳ್ಳೋಣ. ನೋಡ್ಕೊಳ್ಳಿ, ತುಪ್ಪ ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನ ಹಾಕೊಳ್ಳಿ, ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ. ನಮಗೆ ನೋಡ್ಬೋದು ಸ್ವಲ್ಪ ತುಪ್ಪ ಬಿಸಿ ಆಗಲಿ. ಹಾಗೆ ನಾನು ಈ ಮೂಮೆಂಟಲ್ಲಿ ನೋಡ್ಬೋದು ತುಪ್ಪ ಬಿಸಿ ಆಗಿದೆ. ನಾನು ಈ ಮೂಮೆಂಟಲ್ಲಿ ಇದ್ಕಿದ್ದ ಏನಿದೆ ಅವರೆಕಾಳನ್ನ ತೊಗೊಂಡಿದ್ದೀನಿ ಒಂದು ಕಪ್ಪಷ್ಟು, ಅದನ್ನು ಆ್ಯಡ್ ಮಾಡ್ಕೋತೀನಿ. ನೀವು ಇದಕ್ಕೆ ಅವರೆಕಾಳನ್ನ ತೊಗೋಬೇಕಾದ್ರೆ ನೀವು ನೋಡಬೇಕು, ಸ್ವಲ್ಪ ಆದಷ್ಟು ಗ್ರೀನ್ ಕಲರ್ ಇರೋದನ್ನು ತೊಗೋಬೇಡಿ. ಈ ರೀತಿ ಆಲ್ಮೋಸ್ಟ್ ಬಲ್ತಿರುವಂಥ ಕಾಳು ಅಂತ ಏನು ಹೇಳ್ತೀವಿ ಆ ರೀತಿ ಕಾಳನ್ನ ಮಾತ್ರ ತೊಗೊಳ್ಳಿ. ಗ್ರೀನ್ ಕಲರ್ ತೊಗೊಂಡ್ರೆ ಅದೇ ಥರ ಸ್ಮೆಲ್ ಬರ್ತಾ ಇರುತ್ತೆ. ಈ ಥರ ಕಾಳು ತೊಗೊಂಡ್ರೆ ನೋಡ್ಬೋದು, ಈ ರೀತಿ ಕಾಳನ್ನ ತೊಗೊಂಡಾಗ ನೀವು ಏನು ಮಾಡ್ತೀವಿ, ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಅಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡ್ಬೋದು, ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು 3 ನಿಮಿಷ ಮಾಡ್ಕೊಂಡಿದ್ದೀನಿ ನಾನು. ಈ ಮೂಮೆಂಟಲ್ಲಿ ಒಂದು ಅರ್ಧ ಲೀಟ್ರಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬೇಕಿದ್ರೆ ಇದನ್ನ ಒಂದು ಓಪನ್ ಪ್ಯಾನಲ್ಲಿ ಕೂಡ ಮಾಡ್ಕೋಬೋದು. ನಾನು ಕುಕ್ಕರಲ್ಲಿ ಹಾಕೊಳ್ಳೋದ್ರಿಂದ ಸ್ವಲ್ಪ ಬೇಗ ಬೇಯುತ್ತೆ ಅನ್ನೋದಕ್ಕೋಸ್ಕರ ನಾನು ಕುಕ್ಕರ್ಗೆ ಹಾಕೊಂಡಿದ್ದೀನಿ. ಇವಾಗ ಒಂದು ಕ್ಯಾಪ್ನ ಕ್ಲೋಸ್ ಮಾಡಿಬಿಟ್ಟು 2 ವಿಷಲ್ ಬರ್ಲಿಕ್ಕೆ ಬಿಡೋಣ ಇದನ್ನು. ಇವಾಗ ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ಬೋದು, ನಾನು ಇದಕ್ಕೆ ತೆಂಗಿನಕಾಯಿ ಮತ್ತು ಇದು ಏನಪ್ಪ ಗಸಗಸೆ ತೊಗೊಂಡಿದ್ದೀನಿ. ಇವಾಗ ಒಂದು ಮಿಕ್ಸರ್ ಜಾರಿಗೆ ತೆಂಗಿನಕಾಯಿ ಹಾಗೆ ಗಸಗಸೆ, ನಾವು ಗಸಗಸೆ ಹಾಕೊಳ್ಳೋದ್ರಿಂದ ಪಾಯಸ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾವು ಗಸಗಸೆನ ಆ್ಯಡ್ ಮಾಡ್ಕೋತಾ ಇದ್ದೀವಿ. ನೋಡ್ಬೋದು, ಇವಾಗ ಎಲ್ಲವನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ನೋಡ್ಬೋದು, ಗಸಗಸೆನ ಆ್ಯಡ್ ಮಾಡ್ಕೊಂಡು ಇವಾಗ ಇದನ್ನು ಒಂದೇ ಒಂದು ಸ್ವಲ್ಪ ನೀರನ್ನ ಹಾಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊ, ಫೈನ್ ಪೇಸ್ಟ್ ಥರ ಗ್ರೈಂಡ್ ಮಾಡ್ಕೊಂಡು ಬರಬೇಕಾಗತ್ತೆ. ಇವಾಗ ನೋಡ್ಬೋದು, ಇವಾಗ ನಾನು ಕುಕ್ಕರಲ್ಲಿ 2 ವಿಷಲ್ ಬರ್ಸ್ಕೊಂಡಿದ್ದಂಥದ್ದು, ವಿಷಲ್ ಬಂದಿದೆ, ಗ್ಯಾಸ್ ಕೂಡ ರೇಸ್ ಆಗಿತ್ತು, ಓಪನ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು, ಇದ್ಕದ ಬೇಳೆ ಎಲ್ಲ ಏನಿದೆ ಚೆನ್ನಾಗಿ ಬಂದಿದೆ. ನೋಡ್ಬೋದು, ಇಷ್ಟು ಬಂದರೆ ಸಾಕು. ನಾವು ಇನ್ನು ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಬಾಯ್ಲ್ ಮಾಡಿದ್ರೆ ತುಂಬ ಮ್ಯಾಶ್ ಆದಂಗೆ ಆಗುತ್ತೆ. ಇದನ್ನೇನು ಮ್ಯಾಶ್ ಮಾಡ್ಕೊಳ್ಳೋದು ಬೇಡ. ಇವಾಗ ಈ ಮೂಮೆಂಟಲ್ಲಿ ಒಂದು 200 ಗ್ರಾಮ್ ಅಷ್ಟು ಬೆಲ್ಲ ತೊಗೊಂಡಿದ್ದೆ, ಬೆಲ್ಲ ಹಾಕೊಂಡಿದ್ದೀನಿ. ಇಲ್ಲಿ ನಾನು ಬೆಲ್ಲ ಚೆನ್ನಾಗಿದೆ, ಯಾವುದೇ ಥರ ಗಲೀಜಿಲ್ಲ, ಅದಕ್ಕೋಸ್ಕರ ಹಾಗೆ ಹಾಕೊಂಡಿದ್ದೀನಿ. ನಿಮ್ಗಿನ್ನ ಸ್ವಲ್ಪ ಬೆಲ್ಲದಲ್ಲಿ ಕಲ್ಲು ಇಲ್ಲ ಮಣ್ಣು ಏನಾದರೂ ಇತ್ತು ಅಂತಂದರೆ ಚೆನ್ನಾಗಿ ಅದನ್ನು ಇನ್ನೊಂದು ಕಡೆ ಏನು ಮಾಡಿ ಚೆನ್ನಾಗಿ ಕರಗಿಸ್ಬಿಟ್ಟು ಅದನ್ನು ಸ್ಟ್ರೈನ್ ಮಾಡಿಬಿಟ್ಟು ಹಾಕೋಬೇಕಾಗುತ್ತೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದು ಬೆಲ್ಲ ಎಲ್ಲ ಕರಗಿ ಚೆನ್ನಾಗಿ ಕುದಿಬೇಕಾಗುತ್ತೆ. ಇದು ಒಂದು 3 ನಿಮಿಷ ಚೆನ್ನಾಗಿ ಕುದಿಬೇಕು. ನೋಡ್ಬೋದು, ಒಂದು 3 ನಿಮಿಷ ಆಗಿದೆ, ಚೆನ್ನಾಗಿ ಕುದಿ ಬಂದಿದೆ, ಬೆಲ್ಲ ಎಲ್ಲ ಕರಗಿದೆ. ಈ ಮೂಮೆಂಟಲ್ಲಿ ರುಬ್ಕೊಂಡಿರುವಂಥ ಏನಿದೆ ಕಾಯಿ ಮತ್ತು ಗಸಗಸೆನ ಎರಡನ್ನೂ ಇದಕ್ಕೆ ಹಾಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಕೂಡ ಒಂದು 3 ನಿಮಿಷನಾದ್ರೂ ಚೆನ್ನಾಗಿ ಬೇಯಬೇಕಾಗತ್ತೆ. ಇಲ್ಲಿ ನೋಡ್ಬೋದು, ಇವಾಗ ನೋಡ್ಬೋದು ಒಂದು 2 ನಿಮಿಷ ಆಗಿದೆ, ಚೆನ್ನಾಗಿ ಬಂದಿದೆ. ಈ ಮೂಮೆಂಟಲ್ಲಿ ನಿಮಗೆ ಏನಾದ್ರು ಸ್ವಲ್ಪ ಬೆಲ್ಲ ಶಾರ್ಟೇಜ್ ಇತ್ತು ಅಂತಂದರೆ ನೀವು ಬೆಲ್ಲ ಕೂಡ ಆ್ಯಡ್ ಮಾಡ್ಬೋದು. ನಿಮಗೆ ಬೆಲ್ಲ ಬೇಡ ಅಂದರೆ ಸಕ್ಕರೆ ಕೂಡ ಹಾಕ್ಕೊಂಡು ಮಾಡ್ಕೋಬೋದು, ಅದು ಚೆನ್ನಾಗಿರುತ್ತೆ. ಒಂದು 1/4 ಸ್ಪೂನಷ್ಟು ನಾನು ಇವಾಗ ಏಲಕ್ಕಿ ಪೌಡ್ರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 1-2 ನಿಮಿಷ ಚೆನ್ನಾಗಿ ಬೇಯಕ್ಕೆ ಬಿಡೋಣ ಇದನ್ನು.
ಇವಾಗ ಇಲ್ಲಿ ನೋಡ್ಬೋದು, ಚೆನ್ನಾಗಿ ಗಸಗೆ ಏನಿದೆ ಇದೆಲ್ಲ ಚೆನ್ನಾಗಿ ಬಂದಿರುತ್ತೆ. ಏನು ಇದಕ್ಕದವ್ರದ್ದು ಏನಿದೆ ಕಾಳುಗಳೆಲ್ಲ ಚೆನ್ನಾಗಿ ಮ್ಯಾಶ್ ಆಗೋ ಲೆವೆಲಿಗೆ ಬಂದಿರುತ್ತೆ. ಇಷ್ಟು ಬೇಯಿಸ್ಕೊಂಡ್ರೆ ನೋಡ್ಬೋದು ಇವಾಗ ಚೆನ್ನಾಗಿ ಕುದೀತಾ ಇದೆ. ಈ ಮೂಮೆಂಟಲ್ಲಿ ನೋಡ್ಬೋದು ಆಲ್ಮೋಸ್ಟ್ ಪಾಯಸ ರೆಡಿಯಾಗಿದೆ. ಈ ಮೂಮೆಂಟಲ್ಲಿ ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕರೆದು ಹಾಕೊಳ್ಳೋಣ. ಇವಾಗ ಇಲ್ಲಿ ನೋಡ್ಬೋದು ತಿರ್ಗಾ ಮತ್ತೆ ಸ್ಟವ್ನ ಹಚ್ಕೊಂಡು ಒಂದು ಪ್ಯಾನ್ ಇಟ್ಕೊಂಡು 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಈಗ ತುಪ್ಪ ಬಿಸಿ ಆಗಲಿ. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಗೋಡಂಬಿ ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ದ್ರಾಕ್ಷಿನ ತೊಗೊಂಡಿದ್ದೆ. ಇವಾಗ ಇದೆರಡನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಏನಿದೆ ಗೋಡಂಬಿ ಮತ್ತು ದ್ರಾಕ್ಷಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ದ್ರಾಕ್ಷಿ ಎಲ್ಲ ಸ್ವಲ್ಪ ದಪ್ಪ ದಪ್ಪ ಆಗುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಆಯಿತು. ನೋಡ್ಬೋದು ಈ ಲೆವೆಲ್ಗೆ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ಮೂಮೆಂಟಲ್ಲಿ ನಾನೇನು ಮಾಡ್ತೇನೆ, ಸ್ಟವ್ನ ಆಫ್ ಮಾಡ್ಕೋತೀನಿ. ಸ್ಟವ್ನ ಆಫ್ ಮಾಡಿಕೊಂಡು ಈ ಕರೆದಿರುವಂಥ ಗೋಡಂಬಿನ ಪಾಯಸಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ನೋಡ್ಬೋದು ಇದನ್ನು ನಾನು ಇವಾಗ ಈ ಪಾಯಸಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಜಸ್ಟ್ 1ರಿಂದ 2 ನಿಮಿಷ ಬೇಯಿಸ್ಕೊಳ್ಳೋಣ. ಏನಿದೆ ಈ ಗೋಡಂಬಿಲಿರುವಂಥ ಏನಿದೆ ಇದು ತುಪ್ಪದ ಫ್ಲೇವರ್ ಎಲ್ಲ ಪಾಯಸಕ್ಕೆ ಇಟ್ಕೊಳ್ಳಿ. ಗೋಡಂಬಿ ದ್ರಾಕ್ಷಿ ಇದೆಲ್ಲ ಫ್ಲೇವರ್ಸ್ ಎಲ್ಲ ಪಾಯಸಕ್ಕೆ ಇಡಲಿ ಅಂತ 1-2 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಇಲ್ಲಿ ನೋಡ್ಬೋದು ಬೇಳೆಕಾಳ್ದು ಪಾಯಸ ರೆಡಿಯಾಗಿದೆ. ನೀವು ಈ ರೀತಿ ಯಾರು ಮನೆಗೆ ಗೆಸ್ಟ್ ಬಂದಾಗ, ಇಲ್ಲೇನಾದರೂ ಒಂದು ಹಬ್ಬ ಇತ್ತು ಅಂದಾಗ, ಏನಾದರೂ ಸ್ಮಾಲ್ ಫಂಕ್ಷನ್ ಇತ್ತು ಅಂದಾಗ ನೀವು ಈ ರೀತಿ ಮನೇಲೇ ಮಾಡ್ಕೊಂಡು ನೋಡಿ. ಇಲ್ಲ ಗೆಸ್ಟ್ ಬಂದಾಗ ಅವ್ರಿಗೆ ಕೊಡಿ, ಅವ್ರು ಅದನ್ನು ಊಹೆ ಕೂಡ ಮಾಡೋಕ್ಕಾಗಲ್ಲ ಇದು ಇದ್ಕದ ಬೇಳೆ ಪಾಯಸ ಅಂತ. ಅಷ್ಟು ಚೆನ್ನಾಗಿರುತ್ತೆ. ಇದು ಇದ್ಕಿದ ಬೇಳೆ ಪಾಯಸ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಅಷ್ಟು ಟೇಸ್ಟಿಯಾಗಿರುತ್ತೆ ಇದು. ಇದಕ್ಕೆ ನಿಮ್ಗೆ ಸ್ವಲ್ಪ ಗಟ್ಟಿ ಬೇಕಂದರೆ ನೀವು ಇದಕ್ಕೆ ಸ್ವಲ್ಪ ಶಾವಿಗೆ ಕೂಡ ಹುರಿದು ಹಾಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ ಫ್ಲೇವರ್.
ಇದ್ಕದ ಬೇಳೆ ಅವರೆಕಾಳು ಪಾಯಸ ರೆಡಿಯಾಗಿದೆ. ಇವಾಗ ಇದೊಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇವಾಗ ನೀವು ನೋಡಿದ್ರಲ್ಲ ಹಿತ್ಕಿದ ಬೇಳೆಕಾಳ್ದು ಪಾಯಸ ಮಾಡೋದು ಹೇಗೆ ಅಂತ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thanks for watching.